ಬರೇ ಸ್ವೀಟ್ ಕಾರ್ನ್ ಜೋಳ ಅಲ್ಲಿಕೋ ಕೈ ಮುಂಚೆ ಬಲೆ.
ಬೆಳಿಗ್ಗೆ ಬೆಳಿಗ್ಗೆ ನಾನು ಶುಕ್ರವಾರ ಸಂತೆಗೆ ಬಂದಿದ್ದೇನೆ ನೋಡಿ. ಶುಕ್ರವಾರದ ಮಾರ್ಕೆಟ್ ಹಾಗೆ ಎಲ್ಲ ಓಪನ್ ಆಗ್ತಾ ಇದೆ ಅಷ್ಟೇ. ನಾನು ಬಸ್ ಸಿಗೋದಿಲ್ಲ ಅಂತ ಬೇಗ ಬಂದಿದ್ದೇನೆ. ಕೆಲವೆಲ್ಲ ಓಪನ್ ಆಗಿದೆ, ಕೆಲವೆಲ್ಲ ಇಡ್ತಾ ಇದ್ದಾರೆ ಅಷ್ಟೇ.
ಹಾ ಅಣ್ಣ, ಅದಕ್ಕೆ ಕೇಳಿ.
ಎಷ್ಟಕ್ಕೆ?
ಇಪ್ಪತ್ತು. ನನ್ನಲ್ಲಿ ಸಹ ಇಲ್ಲ. ಹೋಗಿ ಬಂದು ಕೊಡಿ, ಕೊಡ್ಬೇಕಾ? ಹಾ, ತಗೊಂಡೋಗಿ.
ಹತ್ತು ಗಂಟೆಗೆ ಟೌನಿಗೆ ಹೋಗಿದ್ದೆ ನಾನು ಮಕ್ಕಳು ಸ್ಕೂಲಿಗೆ ಹೋಗುವಾಗ. ಗಂಟೆ ನೋಡಿ ಒಂದಾಗ್ತಾ ಬಂತು, ಒಂದಾಗ್ತಾ ಬಂತು ಗಂಟೆ. ನಂದು ತರಕಾರಿ ಎಲ್ಲ ತೆಗೆದು ಅಷ್ಟೇ ಒಂದು ಅರ್ಧ ಗಂಟೆಯಲ್ಲಿ ಆಗಿದೆ ನನ್ನ ಕೆಲಸ. ಮತ್ತು ನಾನು ಕಾದದ್ದು ಬಸ್ಸಿಗೆ. ಮನೆಯಲ್ಲಿ ಗಾಡಿ ಇದ್ದರೆ ಸಹ ನನಗೆ ಪ್ರಯೋಜನ ಇಲ್ಲ, ಯಾಕೆಂತ ಹೇಳಿದರೆ ನನಗೆ ಡ್ರೈವಿಂಗ್ ಗೊತ್ತಿಲ್ಲಲ್ಲ, ಹಾಗಾಗಿ ಪ್ರಯೋಜನ ಇಲ್ಲ. ನನ್ನ ಕಷ್ಟ ಕಾಲಕ್ಕೆ ನಾನು ಗಾಡಿ ಕಲೀಲಿಲ್ಲ. ಗಾಡಿ ಕಲಿಯುವ ಟೈಮಲ್ಲಿ ಆಯಿತು, ನಾವು ಟೌನಲ್ಲಿ ಇದ್ದದಲ್ಲ ಅವಾಗಾಯಿತು, ಅವಾಗವಾಗ ಎಲ್ಲ ಸಿಗ್ತದೆ, ಮತ್ತು ಯಾಕೆ ಗಾಡಿ ಕಲಿಯೋದಿದ್ದ ಗಾಡಿ ಕಲಿಯೋದು ಅಂತ. ಹಳ್ಳಿಗೆ ಮದುವೆಯಾಗಿ ಬರ್ತೇವೆ ಅಂತ ಅವಾಗ ಗೊತ್ತಿಲ್ಲ ಆಯ್ತಲ್ವಾ. ಇವಾಗ ಅದರ ಕಷ್ಟ ತುಂಬ ಗೊತ್ತಾಗ್ತದೆ. ನಾನು ಬರುವಾಗ ಲೇಟ್ ಆಗ್ಬೋದು ಅಂತ ಬೇಗ ಹೋದದ್ದು, ಬೇಗ ಹೋದರೆ <laughs> ಬೇಗ ಬರ್ಬೋದು ಅಂತ ಬೇಗ ಹೋಗಿ ಸಹ ಲೇಟಾಗಿಯೇ ಬಂದೆ ನಾನು. ಎಲ್ಲರುಂಟಲ್ಲ ರೋಡಲ್ಲಿ ಹೋಗುವಾಗ ಹೆಂಗಸರೆಲ್ಲ ಶಾಲನ್ನುಂಟಲ್ಲ ಕುತ್ತಿಗೆಗೆ ಹೀಗೆ ಸುತ್ತಿ ಕಟ್ಟಿದ್ದಾರೆ. ಇವಾಗ ಗೋಲ್ಡಿಗೆ ರೇಟ್ ಜಾಸ್ತಿ ಅಲ್ಲ, ಯಾರಾದರೂ ಕದಿಯೋದು ಬೇಡ ಅಂತಾಗಿರ್ಬೋದು. ಏನು ಕರಿಮಣಿ ಹಾಕಲೇಬೇಕಲ್ಲ, ಅದು ಹಾಕದಿರಲಿಕ್ಕೆ ಕೂಡ ಆಗೋದಿಲ್ಲ. ಹಾಕಿದರೆ ಕೂಡ ಪಾಪ ಎದ್ರಿ ಎದ್ರಿ ಹೋಗ್ತಾರೆ ಎಲ್ಲರೂ. ಶಾಲನ್ನು ಹೀಗೆ ಟೈಟ್ ಕುತ್ತಿಗೆ ಕಟ್ಟಿದ್ದಾರೆ. ನನಗೆ ಉಂಟಲ್ಲ ತುಂಬಾ ಗಂಟಲು ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ಗಂಟ್ಲು ಕಿಚ್ ಕಿಚ್ ಆಗ್ತಾ ಉಂಟು. ಈ ಸೈಡ್ ಫುಲ್ ನೋವು ನನಗೆ. ಸಾಧಾರಣ ಇಲ್ಲಿ ನೋವು ಆಗೋದು, ಗಂಟಲು ನೋವು ಆಗುವಾಗ ನನಗೆ ಯೋ ಇಲ್ಲಿಂದ ನೋವು ಸ್ಟಾರ್ಟ್ ಆಗಿ ಇಲ್ಲಿವರೆಗೆ ಉಂಟು. ಬಂದ ಕೂಡಲೇ ಒಂದು ಬಿಸಿ ಬಿಸಿ ಟೀ ಮಾಡಿ ಕುಡಿದೆ, ಸುಸ್ತಾಗಿತ್ತು ಬೆಳಿಗ್ಗೆ ಹೋಗುವಾಗ. ನಾನಿವತ್ತು ಅವಲಕ್ಕಿ ಮಾಡಿದ್ದು. ಅವಲಕ್ಕಿ ಮಾಡಿದರೆ ಯಾರಿಗೆ ಕೂಡ ಇಷ್ಟ ಇಲ್ಲ, ಆದರೆ ಕೂಡ ನಾನು ಅವಲಕ್ಕಿ ಮಾಡಿದೆ, ಯಾರು ಕೂಡ ತಿನ್ನಲಿಲ್ಲ, ಹಾಗೆ ಉಂಟು ಅವಲಕ್ಕಿ. ನಾನು ಸಹ ತಿನ್ನದೆ ಹಾಗೆ ಹೋದದ್ದು.
ಅದಕ್ಕೆ ಬೆಳಿಗ್ಗೆ ತಂಗಿ ಕೇಳ್ತಾ ಇದ್ಲು, ಮತ್ತೆ ಯಾರಿಗೋಸ್ಕರ ಅವಲಕ್ಕಿ ಮಾಡ್ತೀಯ ನೀನು ಅಂತ. ಅವಲಕ್ಕಿ ಇಷ್ಟ ಇಲ್ಲದಿದ್ದರೆ ಬೆಳಿಗ್ಗೆ ತಿಂಡಿ ಮಾಡಲಿಲ್ಲ ಅಂತ ಒಂದು ಕಂಪ್ಲೇಂಟ್ ಬರಬಾರ್ದಲ್ಲ, ಅದಕ್ಕೋಸ್ಕರ ಅವಲಕ್ಕಿ ಮಾಡಿದ್ದೆ ನಾನು. ಬೆಳಿಗ್ಗೆ ಹೋಗ್ಲಿಕ್ಕಿತ್ತಲ್ಲ, ಹಾಗಾಗಿ ನನಗೆ ಇನ್ನು ದೋಸೆ ಎಲ್ಲ ಹೊಯ್ದುಕೊಂಡು ಕೂತ್ಕೊಂಡ್ರೆ ಲೇಟ್ ಆಗ್ಬೋದು ಅಂತ ಅವಲಕ್ಕಿ ಮಾಡಿದೆ. ಅವರು ಮಕ್ಕಳು ಬಿಸ್ಕೆಟ್ ತಿಂದು ಹೋದರು, ನಾನು ಸಹ ಚಹಾ ಕುಡ್ದು ಹಾಗೆ ಹೋದೆ. ಅವರು ಸಹ ತಿಂದಿರ್ಲಿಕ್ಕಿಲ್ಲ, ಗೊತ್ತಿಲ್ಲ ನನಗೆ ತಿಂದಿದ್ದಾರಾ ಇಲ್ವೋ ಅಂತ. ನಾನು ಅವರು ಹೋಗೋಕ್ಕಿಂತ ಮೊದಲು ನಾನು ಹೋಗಿದ್ದೇನೆ. ಹಾಗೆ ಅವಲಕ್ಕಿ ಮಾಡಿ ನೋಡಿ ಹಾಗೆ ಉಂಟು ಕಾಣ್ತದೆ ನೋಡಿ. ಅದಕ್ಕೆ ಸ್ವಲ್ಪವೇ ಮಾಡಿದ್ದೇನೆ, ನಾನು ತಿಂತೇನೆ. ಇನ್ನು ಸಂಜೆ ಆಗುವಾಗ ಸ್ವಲ್ಪ ತಿಂತೇನೆ ನಾನು, ಸಂಜೆ ಆಗ ಒಳ್ಳೆಯದಾಗ್ತದೆ. ಅವಲಕ್ಕಿ ಯಾರಿಗೆ ಕೂಡ ಆಗುದಿಲ್ಲ, ಬೇಗ ಆಗ್ತದೆ ಅಂತ ನಾನು ಮಾಡಿದೆ. ಇನ್ನು ತಿಂಡಿ ಮಾಡದೆ ಹಾಗೆ ಹೋದ್ಲು ಅಂತ ಹೇಳ್ಬಾರ್ದಲ್ಲ, ಅದಕ್ಕೋಸ್ಕರ ತಿಂಡಿ ಮಾಡಿದೆ, ತಿನ್ನಲಿಲ್ಲ. ಅದು ನನ್ನ ಮಿಸ್ಟೇಕ್ ಅಲ್ಲ ಅಲ್ವಾ. ನಾನು ತರಕಾರಿ ಜಾಸ್ತಿ ಏನು ತರಲಿಕ್ಕೆ ಹೋಗಲಿಲ್ಲ. ತರಕಾರಿಗೆ ಸ್ವಲ್ಪ ರೇಟ್ ಜಾಸ್ತಿ ಇವಾಗ, ಯಾಕೆಂತ ಹೇಳಿದ್ರೆ ಇವಾಗ ಎಲ್ಲ ಶಬರಿಮಲೆಗೆ ಮಾಲೆ ಹಾಕ್ತಾ ಇದ್ದಾರಲ್ಲ, ಹಾಗಾಗಿ ಎಲ್ಲರೂ ತರಕಾರಿ ತಿನ್ನೋದಲ್ಲ ಜಾಸ್ತಿಯಾಗಿ. ಇದು ಈರುಳ್ಳಿಗೆ ಇವತ್ತು ಇದು ಐವತ್ತು ರೂಪಾಯಿದು, ಐವತ್ತು ರೂಪಾಯಿಗೆ ಎರಡು ಕೆ ಜಿ. ಆಮೇಲೆ ಟೊಮೆಟೊಕ್ಕೆ ರೇಟ್, ಟೊಮೆಟೊಕ್ಕೆ ಎಷ್ಟಪ್ಪ, ಹಾಂ ಟೊಮೆಟೊಕ್ಕೆ ಐವತ್ತು ರೂಪಾಯಿ ಒಂದು ಕೆ ಜಿಗೆ. ಟೊಮೆಟೊ ಮಾತ್ರ ಒಳ್ಳೆಯದುಂಟು, ನಾನು ನೋಡಿ ತೆಗೆದದು. ಆಮೇಲೆ ಬೆಂಡೆಕಾಯಿಗೆ ಬೆಂಡೆಕಾಯಿ ತೆಗೆದಿದ್ದೇನೆ, ಅದಕ್ಕೆ ಅರವತ್ತು ರೂಪಾಯಿ ಕೆ ಜಿಗೆ ಅರವತ್ತು, ನಾನು ಹಾಫ್ ಕೆ ಜಿ ತೆಗೆದಿದ್ದೇನೆ. ಆಮೇಲೆ ಇಪ್ಪತ್ತು ರೂಪಾಯಿ ಬೀನ್ಸ್, ಇಷ್ಟೇ ತೆಗ್ದದ್ದು ನಾನು. ನಾನು ಮಕ್ಕಳಿಗೇನಾದರೂ ಫ್ರೂಟ್ಸ್ ತೆಗಿಬೇಕು ಅಂತ ಆಲೋಚನೆ ಮಾಡ್ತಾ ಹೋದದ್ದು, ಮತ್ತೆ ನೆನಪೇ ಇಲ್ಲ, ಹಾಗೆ ಬಂದೆ ನಾನು. ಮತ್ತು ಎಲ್ಲ ನಾನು ಹೋದದ್ದು ಸ್ವಲ್ಪ ಬೇಗ ಅಲ್ವಾ, ಹಾಗಾಗಿ ಎಲ್ಲ ಓಪನ್ ಮಾಡಿ ತೆಗೆದಿಡ್ತಾ ಇದ್ರಷ್ಟೇ. ಫ್ರೂಟ್ಸ್ ಎಲ್ಲ ತೆಗೆದಿಟ್ಟಿದ್ರು, ಮತ್ತು ನಾನು ನೆನಪು ಸಹ ಆಗಲಿಲ್ಲ ನನಗೆ. ನನಗೆ ಹೋಗಿ ಬರುವಾಗ ಮನಸ್ಸಿಗೆ ವ್ಯಥೆ ಆಗೋದು ಯಾವಾಗಲೂ, ಯಾಕಪ್ಪ ಗಾಡಿ ಕಲೀಲಿಲ್ಲ, ಯಾಕೆ ನಾನು ಗಾಡಿ ಕಲೀಲಿಲ್ಲ ಅಂತ ನನ್ನ ತಲೆಗೆ ಹೊಡೆಯುವಂತಾಗೋದು ಒಮ್ಮೊಮ್ಮೆ, ಅಷ್ಟು ಬೇಸರ ಆಗ್ತದೆ. ಇವಾಗ ನೀವು ಅಂದ್ಕೊಳ್ಬೋದು ವಿಡಿಯೋ ನೋಡುವ, ಇನ್ನೂ ಸಹ ಕಲಿಬೋದಲ್ವ ಅಂತ. ಇನ್ನೂ ಸಹ ಕಲೀಲಿಕ್ಕೆ ನನಗೆ ತುಂಬ ಹೆದರಿಕೆ ಆಗ್ತಾ ಉಂಟು. ನನಗೆ ಉಂಟಲ್ಲ, ನನಗೆ ಅವರ ಜೊತೆ ಗಾಡಿಯಲ್ಲಿ ಕೂತ್ಕೊಂಡು ಹೋಗುವಾಗಲೇ ನನಗೆ ಹೆದರಿಕೆ ಆಗೋದು, ಅಯ್ಯೋ ಏನಾದರೂ ಆಗ್ಬೋದು, ಅಯ್ಯೋ ಏನಾದರೂ ಆಗ್ಬೋದು ಅಂತ. ಹಾಗೆ ಹೆದರುವವಳು ನಾನೇ ಹೇಗೆ ಗಾಡಿ ಸ್ಟಾರ್ಟ್ ಮಾಡಿ ಓಡಿಸೋದು ಅಂತ. ಆವಾಗ ಚಿಕ್ಕ ಏಜಲ್ಲಿ ಕಲಿತಿದ್ರೆ ಆಗ್ತಿತ್ತು, ಒಂದು ಹದಿನೆಂಟು ವರ್ಷ ಎಲ್ಲ ಆಗುವಾಗ ಕಲಿತಿದ್ರೆ, ಕೆಲಸಕ್ಕೆ ಹೋಗೋ ಟೈಮಲ್ಲಿ ಕಲಿತಿದ್ರೆ ಕಲ್ತು ಹೋಗ್ತಿತ್ತು. ಆವಾಗ ನಮ್ಮ ಅಪ್ಪ ಅಮ್ಮನಿಗೆ ಹೆದರಿಕೆ, ಅವರು ಮೂವರು ಹೆಣ್ಣು ಮಕ್ಕಳಲ್ಲ, ಅದೊಂದು ಚೌಕಟ್ಟಿನಲ್ಲಿ ಬೆಳೆಸಿದ್ದಾರೆ ನಮ್ಮನ್ನು. ಒಬ್ಬರೇ ಎಲ್ಲಿಗೆ ಹೋಗಲಿಕ್ಕೆ ಬಿಡುವುದಿಲ್ಲ ಹಾಗೆ ಹೀಗೆ ಅಂತ. ಎಲ್ಲಿಗಾದರೂ ಹೋಗೋದಿದ್ರೆ ಅಪ್ಪ ಒಟ್ಟಿಗೆ ಬರ್ತಾಯಿದ್ರು. ಹಾಗೆ ಬೆಳೆಸಿದ ಕಾರಣ ಆವಾಗ ಸಹ ಕಲೀಲಿಲ್ಲ, ಇವಾಗ ಧೈರ್ಯ ಇಲ್ಲ.
ನನ್ನ ಅಪ್ಪವೇ ಸ್ಕೂಟರ್ ಏನು ತೆಗಿಲಿಲ್ಲ. ಅವರು ಆ ಟೈಮಲ್ಲಿ ಎಲ್ಲರೂ ಹೇಳ್ತಾ ಇದ್ದರು, ಸ್ಕೂಟರ್ ತೆಗಿಲಿಕ್ಕಾಗೋದಿಲ್ಲ, ಸ್ಕೂಟರ್ ತೆಗಿಲಿಕ್ಕಾಗೋದಿಲ್ಲ ಅಂತ ಅಪ್ಪನ ಹತ್ರ ಹೇಳ್ತಾ ಇದ್ದರು. ಅಪ್ಪ ಯಾಕೆ ತೆಗಿಲಿಲ್ಲ ಅಂತವೇ ಗೊತ್ತಿಲ್ಲ ನನಗೆ. ಅವರು ಸೈಕಲಲ್ಲಿ ಹೋಗ್ತಾಯಿದ್ರು, ಒಂದು ಸೈಕಲ್ ಇತ್ತು, ಇವಾಗ ಕೂಡ ನೆನಪಿದೆ. ಅದರಲ್ಲಿ ಒಮ್ಮೊಮ್ಮೆ ನಮ್ಮನ್ನು ಕೂತ್ಕೊಳ್ಳಿಸಿ ಎಲ್ಲಿಯಾದರೂ ಸಿಕ್ಕಿದರೆ ಸ್ಕೂಲಿಗೆ ಕೂಡ ಕರ್ಕೊಂಡು ಹೋಗ್ತಾಯಿದ್ರು. ಸ್ವಲ್ಪ ಸಮಯ ಸೈಕಲ್ ಓಡಿಸ್ತಾ ಇದ್ದರು. ಆಮೇಲೆ ಎಲ್ಲಿಗಾದರೂ ಹೋದರೆ ಹೀಗೆ ಗಾಡಿ ಟೌನ್ ಅಲ್ವಾ ಸಿಗ್ತದಲ್ವ, ಹಾಗೆ ಹೋಗ್ತಾಯಿದ್ರು. ಅವರು ಸಹ ಗಾಡಿ ತೆಗಿಲಿಲ್ಲ, ಮಾತ್ರ ಗಾಡಿ ಎಲ್ಲ ಗೊತ್ತುಂಟು ಅವರಿಗೆ ಬಿಡಲಿಕ್ಕೆ, ಬೈಕ್ ಗೊತ್ತುಂಟು, ಸ್ಕೂಟರ್ ಗೊತ್ತುಂಟು ಬಿಡಲಿಕ್ಕೆ, ಗೊತ್ತಿದೆ, ತೆಗಿಲಿಲ್ಲ ಅವರು, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಇನ್ನು ನಾನು ಖುಷಿ ಬೇಗ ಒಮ್ಮೆ ದೊಡ್ಡದಾಗಲಿ ಅಂತ ಆಲೋಚನೆ ಮಾಡೋದು. ಖುಷಿ ಒಂದು ಹದಿನೆಂಟು ವರ್ಷ ಆದ ನಂತರ ನಾನು ಅವಳಿಗೆ ಗಾಡಿ ಕಲಿಸ್ತೇನೆ. ಅವಳು ಖಂಡಿತ ಕಲಿತಾಳೆ, ಯಾಕೆಂತ ಹೇಳಿದರೆ ನನ್ನಕ್ಕಿಂತ ಧೈರ್ಯ ಅವಳಿಗಿದೆ, ಹಾಗಾಗಿ ಅವಳು ಕಲಿಬೋದು. ಮತ್ತು ಅವಳ ಅವಳೊಟ್ಟಿಗೆ ಕೂತ್ಕೊಂಡು ಹೋಗ್ಬೋದಲ್ವ. ಗಂಡಸರನ್ನು ಕಾಯುವ ಕೆಲಸ ಉಂಟಲ್ಲ, ಆಗುವುದೇ ಇಲ್ಲ. ನಮ್ಮ ಟೈಮಿಗೆ ಅಲ್ಲದಿದ್ದರೆ ನಮಗೆ ಎಲ್ಲಿಗಾದರೂ ಹೋಗ್ಲಿಕ್ಕೆ ಉಂಟು ಅಂತ ಹೇಳುವಾಗ ಅವರು ಸಿಕ್ಕುವುದಿಲ್ಲ. ಅವರ ಟೈಮಿಗೆ ಅವರಿಗೆ ಹೋಗಲಿಕ್ಕೆ ಟೈಮ್ ಇರ್ತದೆ, ಎಲ್ಲ ಇರ್ತದೆ. ನಮಗೆ ಎಲ್ಲಿಗಾದರೂ ಹೋಗ್ಲಿಕ್ಕೆ ಉಂಟು ಅಂತ ಹೇಳುವಾಗ ಏನಾದರೂ ಒಂದು ರೀಸನ್ ಇರ್ತದೆ. ಅದೇ ಫ್ರೆಂಡ್ಸ್ನವರು ಫೋನ್ ಮಾಡಿ ಕರೀತಾರೆ ನೋಡಿ, ಆವಾಗ ಬ್ಯುಸಿ ಸಹ ಇರುವುದಿಲ್ಲ, ಏನೂ ಸಹ ಇರುವುದಿಲ್ಲ, ಎದ್ದ ಕೂಡಲೇ ಕರೆದ ಕೂಡಲೇ ಹೋಗ್ತಾರೆ. ನಾವು ಕರೆಯುವಾಗ ಮಾತ್ರ ಬ್ಯುಸಿ ಇದೆ, ಕೆಲಸ ಇದೆ, ಇವತ್ತು ಬರಲಿಕ್ಕೆ ಆಗೋದಿಲ್ಲ, ನೀನು ಹೋಗು, ಹಾಗೆ ಹೀಗೆ ಅಂತ ಹೇಳ್ತಾರೆ. ಗಂಟೆ ಒಂದಾಯಿತು, ಅಡಿಗೆ ಆಗಲಿಲ್ಲ, ಪಟ್ಟಾಂಗ ಮಾಡಿ ಕೂತ್ಕೊಂಡಿದ್ದೇನೆ. ಒಂದು ಗಂಟೆ ಬರುವಾಗಲೇ ಆಯಿತು, ಇನ್ನು ಅಡಿಗೆ ಮಾಡಿ ಊಟ ಮಾಡುವಾಗ ಮೂರು ಗಂಟೆ ಆಗ್ಬೋದು. ನಾನು ತರಕಾರಿ ಅವ್ರು ತರ್ತಾರೆ, ಇಲ್ಲದಿದ್ದರೆ ನನಗೆ ಕೂತು ಕೂತು ಬೋರು ಕೂಡ ಆಯಿತು. ಮತ್ತು ನಂದೊಂದು ಐಬ್ರೋಸ್ ಕೂಡ ಮಾಡಲಿಕ್ಕಿತ್ತು, ಹಾಗೆ ನಾನು ಸೀದಾ ಎದ್ದು ಹೋದೆ. ನಾನೊಂದು ವಿಟಮಿನ್ ಇ ಟ್ಯಾಬ್ಲೆಟಿಂದು ಒಂದು ಆ ವೀಡಿಯೋಸ್ ಮಾಡಿದ್ದೆ ಅಲ್ವಾ, ನಾನು ಯೂಸ್ ಮಾಡ್ತಾ ಇದ್ದೇನೆ, ಹ್ಯಾರಿಗೆಲ್ಲ ಒಳ್ಳೆಯದು ಅಂತ. ಹಾಗೆ ಅದಕ್ಕೆ ಒಂದು ಕಮೆಂಟ್ ಬಂದಿತ್ತು ಸುನೀತಾ ಶೆಟ್ಟಿ ಅಂತ, ಅವರು ಫೋರ್ ಇಯರ್ಸಿಂದ ಆ ಟ್ಯಾಬ್ಲೆಟ್ ಯೂಸ್ ಮಾಡ್ತಾರೆ, ಏನು ಕೂಡ ಯೂಸ್ ಇಲ್ಲ ಅಂತ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೇನೆ, ಅವರು ಯೂಸ್ ಮಾಡಿ ಅವರಿಗೆ ರಿಸಲ್ಟ್ ಸಿಕ್ಕಲಿಲ್ಲ ಅಂತ. ಆ ಟ್ಯಾಬ್ಲೆಟಿನ ಬಗ್ಗೆ ಇನ್ನೊಬ್ಬರು ಕೂಡ ಕೇಳಿದರು ನನ್ನ ಹತ್ರ, ಡ್ಯಾಂಡ್ರಫ್ ಹೋಗ್ತದ ಅಂತ. ಅದಕ್ಕೆ ನಾನು ಕಮೆಂಟ್ ಮಾಡಿದ್ದೆ, ನಾನು ನಾನೇ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೇನೆ, ಗೊತ್ತಿಲ್ಲ, ಯೂಸ್ ಮಾಡಿದ ನಂತರ ರಿಸಲ್ಟ್ ಹೇಳ್ತೇನೆ ಅಂತ. ನಾನಿವಾಗ ತೆಗೆದಕ್ಕೆ ಯೂಸ್ ಮಾಡ್ತಾ ಇದ್ದೇನೆ. ಅದಕ್ಕೆ ಫೇಸಿಗೆಲ್ಲ ಇನ್ನೂ ಹಾಕಲಿಕ್ಕೆ ಹೋಗಬೇಡಿ. ಕಮೆಂಟ್ ಮಾಡಿದರು ನನ್ನ ವೀಡಿಯೋಸ್ ಮೊದಲಿನಿಂದ ನೋಡುವವರೇ ಅವರು, ಹಾಗಾಗಿ ಕರೆಕ್ಟ್ ಆಗಿರ್ಬೋದು. ನಾನು ಯಾವುದಾದ್ರೂ ಉಂಟಲ್ವ ಕರೆಕ್ಟ್ ಇಲ್ಲ ಅಂತ ಇದ್ದರೆ ನಾನು ಅದನ್ನು ಆವಾಗಲೇ ಹೇಳ್ತೇನೆ. ನಾನು ನಮ್ಮ ವೀಡಿಯೋಸಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದಲ್ಲ, ಅದಕ್ಕೋಸ್ಕರ ನಾನು ಹೀಗೆ ಬೇರೆ ವೀಡಿಯೋಸ್ ಎಲ್ಲ ತುಂಬ ವೀಡಿಯೋಸ್ ನೋಡಿ ಅದನ್ನು ತೆಗೆದದ್ದು, ಆ ಟ್ಯಾಬ್ಲೆಟ್, ವಿಟಮಿನ್ ಇ ಟ್ಯಾಬ್ಲೆಟ್. ಹಾಗೆ ಮೆಡಿಕಲಲ್ಲಿ ಕೇಳುವಾಗ ಕೂಡ ತುಂಬ ಅವರು ಹೇಳಿದ್ರಂತೆ, ತುಂಬ ಜನರು ತೆಗೆದುಕೊಂಡು ಹೋಗ್ತಾರೆ, ಕೂದಲು ಉದ್ದಾಗ್ತದೆ, ಫೇಸ್ ಗ್ಲೋವಿಂಗ್ ಗ್ಲೋ ಗ್ಲೋ ಬರ್ತದೆ ಅಂತೆಲ್ಲ ತೆಗೆದುಕೊಂಡು ಹೋಗ್ತಾರೆ ಅಂತ ಮೆಡಿಕಲ್ನಲ್ಲಿ ಕೂಡ ಹೇಳಿದ್ರಂತೆ. ಹಾಗೆ ಗೊತ್ತಿಲ್ಲ ಮತ್ತು ನನಗೆ ಡೀಟೇಲ್ ಆಗಿ ಇನ್ನೂ ಕೂಡ ಅದರ ಬಗ್ಗೆ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ. ಕಮೆಂಟ್ ಮಾಡಿದ್ರುಂಟಲ್ಲ ಬೇರೆಯವರಿಗೆ ಕೂಡ ಯೂಸ್ ಆಗ್ತದೆ ಅದು, ಯೂಸ್ ಮಾಡಿದವರು ಕಮೆಂಟ್ ಮಾಡಿದರೆ.
ನಾನು ಈ ವ್ಲಾಗನ್ನು <clears throat> ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಗಂಟ್ಲುಂಟಲ್ಲ, ಅಷ್ಟು ನೋವಾಗ್ತಾ ಉಂಟು ನನಗೆ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಲೈಕ್ ನೀವು ಜಾಸ್ತಿ ಮಾಡಿದರೆ ಜಾಸ್ತಿ ಜಾಸ್ತಿ ವ್ಲಾಗ್ ನಾನು ಹಾಕ್ತೇನೆ. ಲೈಕ್ ಕಮ್ಮಿ ಆದ ಹಾಗೆ ವ್ಲಾಗ್ ಕೂಡ ನಾನು ಕಮ್ಮಿ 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 ಹಾಕ್ತೇನೆ. ಹಾಗಾಗಿ ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.